ಅವರೆಕಾಳು ಸೀಸನ್ ಬಂದ ಮೇಲೆ ಅವರೆಕಾಳು ಸಾಂಬಾರು ಮಿಸ್ ಮಾಡೋಕ್ಕಾಗುತ್ತಾ? ಸೊ ಇವತ್ತಿನ ವಿಡಿಯೋ ಹಿತಿಕಿದ ಅವರೆಕಾಳು ಸಾಂಬಾರು. ಇದಕ್ಕೆ ಬೇಕಾಗಿರುವ ಪದಾರ್ಥಗಳು: ಹಿತಿಕಿದ ಅವರೆಕಾಳು, ನೆಲ್ಲ ಅವರೆಕಾಯಿ, ಮಸಾಲೆ ರುಬ್ಕೊಳ್ಳಲು ಎರಡು ಟೊಮೆಟೊ, ಎರಡು ಈರುಳ್ಳಿ, ಶುಂಠಿ, ಗಸಗಸೆ, ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ. ಒಗ್ಗರಣೆಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ತ್ರೀ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಟೂ ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಕಾಲು ಸ್ಪೂನ್ ಅರಿಶಿನ ಪುಡಿ. ಈಗ ಒಂದು ಕುಕ್ಕರ್ನಲ್ಲಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ನಂತರ ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಕಂದು ಬಣ್ಣ ಬರೋವರೆಗೂ ಹುರಿದುಕೊಳ್ಳಿ. ಈಗ ಮಿಕ್ಸಿ ಜಾರಿನಲ್ಲಿ ಕಾಯಿ ತುರಿ, ಶುಂಠಿ, ಚಕ್ಕೆ ಲವಂಗ, ಗಸಗಸೆ, ಕೊತ್ತಂಬರಿ, ಹೆಚ್ಚಿದ ಟೊಮೆಟೊವನ್ನು ಹಾಕಿ, ನಂತರ ಹುರಿದ ಈರುಳ್ಳಿ ಮತ್ತು ಖಾರ ಹಾಕಿ ಅದಕ್ಕೆ ಅರ್ಧ ಲೋಟ ನೀರು ಬೆರೆಸಿ ರುಬ್ಬಿಕೊಳ್ಳಿ. ಈಗ ಕುಕ್ಕರ್ನಲ್ಲಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಗ್ಗರಣೆಗೆ ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಹುರಿದುಕೊಳ್ಳಿ. ನಂತರ ಹಿತಿಕಿದ ಅವರೆಕಾಳು, ನೆಲ್ಲ ಅವರೆಕಾಯಿ ಹಾಗೂ ಆಲೂಗೆಡ್ಡೆ ಹಾಕಿ. ಇದಕ್ಕೆ ರುಬ್ಬಿದ ಮಸಾಲೆಯನ್ನು ಸೇರಿಸಿ ನೀರು ಹಾಕಿ ರುಚಿಗೆ ತಕ್ಕ ಉಪ್ಪನ್ನು ಬೆರೆಸಿ ನಂತರ ಕುಕ್ಕರ್ನಲ್ಲಿ ಎರಡು ವಿಸಿಲ್ ಕೂಗಿಸಿ. ಈಗ ರುಚಿ ರುಚಿಯಾದ ಹಿತಿಕಿದ ಅವರೆಕಾಳು ಸಾಂಬಾರು ರೆಡಿ. ಮುದ್ದೆ ಅನ್ನದ ಜೊತೆ ಸವಿಯಿರಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.